ನೀವು ನೋಡ್ತಾ ಇದ್ದೀರಾ Mind It Media, ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ನೋಡಿದ್ರೆ ಎಂಥವರು ನೊಂದ್ಕೊಳ್ತಾರೆ. ಬಾಳಿ ಬದುಕಬೇಕಿದ್ದ ಯುವಕ, ಒಳ್ಳೆ ಸ್ಪೋರ್ಟ್ಸ್ ಪರ್ಸನ್ ಒಬ್ಬ ಅನ್ಯಾಯವಾಗಿ ಪ್ರಾಣ ಬಿಟ್ಟಿದ್ದಾನೆ. ಅದು ಜಸ್ಟ್ ಒಂದು ನೆಗ್ಲಿಜೆನ್ಸ್ನಿಂದ. ಯುವಕನಿಗೆ ಆಗಿದ್ದೇನು ಅನ್ನೋ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀವಿ ನೋಡಿ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದ ಬುಲಂದ್ ಶೆಹರ್ನಿಂದ. ಬುಲಂದ್ ಶೆಹರ್ ಜಿಲ್ಲೆಯ ಖುರ್ಜಾದ ಫರಾನಾ ಗ್ರಾಮದಲ್ಲಿ 28 ವರ್ಷದ ಬ್ರಿಜೇಶ್ ಸೋಲಂಕಿ ಅನ್ನೋ ಯುವಕ ಅಪ್ಪ ಅಮ್ಮ ಜೊತೆ ಇರ್ತಿದ್ದ. ಬ್ರಿಜೇಶ್ ಒಬ್ಬ ಒಳ್ಳೆ kabaddi ಪಟು, ಸ್ಟೇಟ್ ಲೆವೆಲ್ ಪ್ಲೇಯರ್. 2026ರ ಪ್ರೋ kabaddi ಲೀಗ್ಗೆ ತಯಾರಿ ಮಾಡ್ಕೊಳ್ತಿದ್ದ. ಈ ಸಲ ಪಕ್ಕಾ ಆಡ್ಲೇಬೇಕು ಅಂತ ತುಂಬಾ ಕಷ್ಟಪಟ್ಟಿದ್ದ. kabaddi ಪ್ಲೇಯರ್ ಅಂದ್ರೆ ಕೇಳಬೇಕಾ, ನಮ್ಮ ದೇಸಿ ಕ್ರೀಡೆ ತುಂಬಾ ಸ್ಟ್ಯಾಮಿನಾ ಬೇಕು, ಸಖತ್ ಹೈಟ್ ಪರ್ಸ್ನಾಲಿಟಿ ಬ್ರಿಜೇಶ್ದು. ಅಪ್ಪ ಅಮ್ಮ ಕೂಡ ಮಗ ಒಳ್ಳೆ kabaddi ಪ್ಲೇಯರ್ ಆಗಬೇಕು, ನಮ್ಮ ರಾಜ್ಯಕ್ಕೆ ಕೀರ್ತಿ ತಂದ್ಕೊಡ್ಬೇಕು ಅಂತ ಮಗನಿಗೆ ಮೋಟಿವೇಟ್ ಮಾಡ್ತಿದ್ರು. ಹೀಗಿರುವಾಗ ಮಾರ್ಚಲ್ಲಿ ಪ್ರಾಕ್ಟೀಸ್ ಮಾಡಿಕೊಂಡು ಮನೆಗೆ ವಾಪಸ್ ಹೋಗುವಾಗ ಬೀದಿ ಬದಿಯ ಚರಂಡಿಯಲ್ಲಿ ಒಂದು ಅನಾಥ ನಾಯಿ ಮರಿಯೊಂದು ಬಿದ್ದು ಒದ್ದಾಡ್ತಾ ಇರೋದನ್ನ ನೋಡ್ತಾನೆ. ಚರಂಡಿಯಲ್ಲಿ ಫುಲ್ ಕೆಸರು ಕಸ ತುಂಬಿಕೊಂಡಿದ್ರಿಂದ ಮೇಲೆ ಬರೋಕೆ ಆಗದೆ ಆ ನಾಯಿ ಮರಿ ಕುಯ್ ಕುಯ್ ಅಂತ ಕಿರಿಚ್ತಾ ಇತ್ತು. ಇದನ್ನ ನೋಡಿದ ಬ್ರಿಜೇಶ್ ಚರಂಡಿಯಲ್ಲಿ ಇಳಿತಾನೆ. ನಾಯಿ ಮರಿ ಎತ್ಕೊಳ್ಳೋಕೆ ಟ್ರೈ ಮಾಡ್ತಾನೆ. ಆದ್ರೆ ಆ ನಾಯಿ ಮರಿ ಹೆದರ್ಕೊಂಡೋ ಏನೋ ಬ್ರಿಜೇಶ್ನ ಬಲಕೈಯ ಬೆರಳಿಗೆ ಕಚ್ಬಿಡುತ್ತೆ. ಬ್ರಿಜೇಶ್ಗೆ ಸಣ್ಣ ಗಾಯ ಕೂಡ ಆಗುತ್ತೆ, ರಕ್ತ ಬಂದಿರುತ್ತೆ. ಏಯ್, ನಿನ್ನ ಬಚಾವ್ ಮಾಡೋಕೆ ಬಂದ್ರೆ ಕಚ್ತೀಯಾ ಅಂಥೇಳಿ ಅದನ್ನ ಮೇಲಕ್ಕೆತ್ಕೊಂಡು ಬಂದು ಸ್ನಾನ ಮಾಡಿಸಿ ಚೆನ್ನಾಗಿ ಆರೈಕೆ ಮಾಡ್ತಾನೆ. ನಾಯಿ ಮರಿ ಕೈ ಬೆರಳಿಗೆ ಕಚ್ಚಿದ್ದು ಗೊತ್ತಾಗಿತ್ತು. ಆದ್ರೂ ಪುಟಾಣಿ ಮರಿ ಅಲ್ವಾ, ಏನೂ ಆಗಲ್ಲ ಅಂದ್ಕೊಂಡು ಆಂಟಿ ರೇಬಿಸ್ ವ್ಯಾಕ್ಸಿನ್ ತಗೊಳ್ಳಲ್ಲ, ನೆಗ್ಲೆಕ್ಟ್ ಮಾಡಿಬಿಡ್ತಾನೆ ಬ್ರಿಜೇಶ್. ಈ ಘಟನೆ ಆದ 2 ತಿಂಗಳ ನಂತರ ಬ್ರಿಜೇಶ್ನ ಬಲಕೈಯಲ್ಲಿ ಶಕ್ತಿನೇ ಇಲ್ಲದಂತಾಗುತ್ತೆ. ಅಮ್ಮ, ಯಾಕೋ ನನಗೆ ಈ ಕೈಯಲ್ಲಿ ಏನೂ ಮಾಡೋಕ್ಕಾಗ್ತಿಲ್ಲ, ಸೆನ್ಸ್ ಇಲ್ಲ ನೋಡಿ ಅಂತಾನೆ. ಅಮ್ಮ ಕೈ ನೋಡ್ತಿರುವಾಗಲೇ ಸ್ವಲ್ಪ ಹೊತ್ತಲ್ಲೇ ಇಡೀ ದೇಹದ ಸ್ವಾಧೀನ ಕಳ್ಕೊಳ್ತಾನೆ. ಸೀದಾ ಬೆಡ್ ರಿಡನ್ ಆಗೋಗ್ತಾನೆ. ಕುಟುಂಬದವರಿಗೆ ಏನಾಗಿದೆ, ಮಗ ಯಾಕೆ ಹೀಗೆ ಮಾಡ್ತಿದ್ದಾನೆ ಗೊತ್ತಾಗಲ್ಲ. ಬ್ರಿಜೇಶ್ ನಾಯಿ ಥರ ಬೊಗಳೋಕೆ ಸ್ಟಾರ್ಟ್ ಮಾಡ್ತಾನೆ. ನೀರ್ ನೋಡಿದ್ರೆ ಸಾಕು ಭಯ ಪಡ್ತಿದ್ದ. ಕಾಟ್ ಮೇಲೆ ಮಲಗಿಸಿದ್ರೆ ಹೆಂಗೆಂಗೋ ಮಾಡ್ತಿರ್ತಾನೆ. ಅದಕ್ಕೆ ಕುಟುಂಬದವರು ಅವನ ಎರಡೂ ಕೈಗಳನ್ನ ಗಟ್ಟಿ ಹಿಡ್ಕೊಂಡು ಏನಾಯ್ತಪ್ಪ ಮಗನಿಗೆ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ತಕ್ಷಣ ಫ್ಯಾಮಿಲಿಯವರು ಅಲಿಗಢ ಜನಪದ್ನಲ್ಲಿರೋ ಜೀವನ್ ಜ್ಯೋತಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆದ್ರೆ ಬ್ರಿಜೇಶ್ ಕಂಡೀಷನ್ ನೋಡಿ ಇಲ್ಲಿ ಚಿಕಿತ್ಸೆ ಆಗಲ್ಲ, ನೀವು ಬೇಗ ಯಾವ್ದಾದ್ರೂ ಒಳ್ಳೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ, ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಅಲ್ಲಿಂದ ಮತ್ತೆ ಬ್ರಿಜೇಶ್ಗೆ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ ಇಲ್ಲಿ ಚಿಕಿತ್ಸೆ ಕೊಡೋಕ್ಕಾಗಲ್ಲ, ತುಂಬಾ ಸೀರಿಯಸ್ ಇದೆ ಕಂಡೀಷನ್ ಅಂತ ಹೇಳಿ ಚಿಕಿತ್ಸೆಗೆ ನಿರಾಕರಿಸಿ ಕಳಿಸ್ಬಿಡ್ತಾರೆ. ಮನೆಯವರೆಲ್ಲ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಮಗ ಚೆನ್ನಾಗಾಗ್ಬಿಟ್ರೆ ಸಾಕು ಅಂತ ದೇವರಿಗೆ ಹರಕೆ ಹೊತ್ಕೋತಾರೆ. ಆಮೇಲೆ ಮಥುರಾದಲ್ಲಿರೋ ಒಂದು ಆಯುರ್ವೇದಿಕ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡ್ತಾರೆ. ಅಲ್ಲಿ ಚಿಕಿತ್ಸೆ ಕೊಟ್ಟ ನಂತರ ಆರೋಗ್ಯದಲ್ಲಿ ಸುಧಾರಣೆ ಕಂಡಿತ್ತಂತೆ. ಆದ್ರೆ ಮತ್ತೆ ಬೊಗಳೋಕೆ, ನಾಯಿ ಥರ ಆಡೋಕೆ ಸ್ಟಾರ್ಟ್ ಮಾಡಿದ್ನಂತೆ. ಆರೋಗ್ಯ ತುಂಬಾ ಹದಗೆಟ್ಬಿಟ್ಟಿತ್ತಂತೆ. ಇನ್ನೂ ಜಾಸ್ತಿ ವೇಟ್ ಮಾಡೋದು ಬೇಡ, ಲೇಟ್ ಮಾಡೋದು ಬೇಡ ಅಂತ ಡೈರೆಕ್ಟ್ ಡೆಲ್ಲಿಗೆ ಕರ್ಕೊಂಡು ಬರ್ತಾರೆ.
ಡೆಲ್ಲಿಯ GTB ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ತಾರೆ. ಅಲ್ಲಿ ಪರೀಕ್ಷೆ ಮಾಡಿದ ಡಾಕ್ಟರ್ಸ್ ಇವನಿಗೆ ರೇಬೀಸ್ ಲಕ್ಷಣಗಳಿವೆ, ರೇಬೀಸ್ ಕಾಯಿಲೆ ಅಂಟ್ಕೊಂಡಿದೆ, ಆದರೆ ತುಂಬ ಲೇಟಾಗಿ ಕರ್ಕೊಂಡು ಬಂದಿದ್ದೀರಿ, ವಿಷ ಎಲ್ಲ ಬಾಡಿಯಲ್ಲಿ ಹರಡ್ಕೊಂಡಿದೆ, ಏನೂ ಮಾಡೋಕ್ಕಾಗಲ್ಲ ಅಂಥೇಳಿ ಒಂದು ಆಂಟಿ ರೇಬೀಸ್ ವ್ಯಾಕ್ಸಿನ್ ಕೊಟ್ಟು ಕಳಿಸ್ತಾರೆ. 27 ಜೂನ್ ಅಂದರೆ ಶುಕ್ರವಾರ ಬೆಳಗ್ಗೆ ಮನೆಗೆ ಕರ್ಕೊಂಡು ಬರುವಾಗ ದಾರಿ ಮಧ್ಯೆನೇ ಬ್ರಿಜೇಶ್ ಸತ್ತು ಹೋಗ್ತಾನೆ. ರೇಬೀಸ್ ವಿಷ ಇಡೀ ಬಾಡಿಯಲ್ಲಿ ಸ್ಪ್ರೆಡ್ ಆಗಿದ್ರಿಂದ ಬ್ರಿಜೇಶ್ ಮೃತಪಟ್ಟಿದ್ದಾನೆ. ಮುದ್ದಿನ ಮಗ, ರಾಜ್ಯ ಮಟ್ಟದ ಒಳ್ಳೆ kabaddi ಪ್ಲೇಯರ್ ಬ್ರಿಜೇಶ್ನನ್ನ ಕಳ್ಕೊಂಡು ಕುಟುಂಬದವರು ದಿಕ್ಕೇ ತೋಚದಂತಾಗಿದ್ದಾರೆ. ಈ ಬಗ್ಗೆ ಬ್ರಿಜೇಶ್ ಅಣ್ಣ ಮಾತಾಡಿ, ಮಾರ್ಚಲ್ಲಿ ನನಗೆ ನಾಯಿ ಮರಿ ಒಂದು ಕಚ್ಚಿತ್ತು, ಸಣ್ಣ ಗಾಯ ಕೂಡ ಆಗಿತ್ತು ಅಂತ ಹೇಳಿದ್ದ. ಆಗ ನಾನು ಡಾಕ್ಟರ್ ಹತ್ರ ಹೋಗೋಣ ಅಂದೆ. ಅದಕ್ಕೆ ಅವನು ಏನೂ ಆಗಲ್ಲ ಬಿಡಣ್ಣ ಅಂತ ಹೇಳಿದ್ದ ಅಂತ ಹೇಳಿದ್ದಾರೆ. ಅವನು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂತ ಹೇಳಿ ತಮ್ಮನನ್ನ ಕಳ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ವಿಶೇಷ ಅಂದ್ರೆ ಇದೇ ವರ್ಷದ ಫೆಬ್ರವರಿಯಲ್ಲಿ ಬುಲಂದ್ ಶಹರ್ನಲ್ಲಿ ಆಯೋಜನೆಗೊಂಡಿದ್ದ kabaddi ಪಂದ್ಯದಲ್ಲಿ ಬ್ರಿಜೇಶ್ ಗೋಲ್ಡ್ ಮೆಡಲ್ ಗೆದ್ದಿದ್ದ. ಇಷ್ಟು ಮಾತ್ರವಲ್ಲ, ಹಲವಾರು ಪಂದ್ಯಗಳಲ್ಲಿ ಚೆನ್ನಾಗಾಡಿ ಹಲವು ಮೆಡಲ್ಗಳನ್ನು ಕೂಡ ಗೆದ್ದಿದ್ದಾನೆ. ಇಂಥ ಒಬ್ಬ ಎನರ್ಜೆಟಿಕ್ ವ್ಯಕ್ತಿ ಬರೀ 2 ತಿಂಗಳಲ್ಲಿ ಇಲ್ಲ ಅಂದ್ರೆ ನಂಬೋಕಾಗ್ತಿಲ್ಲ. ಒಟ್ನಲ್ಲಿ ಕಣ್ಣಲ್ಲಿ ಹಲವಾರು ಕನಸುಗಳನ್ನು ಕಟ್ಕೊಂಡು ಜೀವನದಲ್ಲಿ ಉತ್ಸಾಹದಿಂದಿದ್ದ ಒಬ್ಬ ಯುವಕ ಒಂದು ಮೂಕ ಪ್ರಾಣಿಯ ಜೀವ ಉಳಿಸೋಕೋಗಿ ಕಚ್ಚಿದಾಗ ನೆಗ್ಲೆಕ್ಟ್ ಮಾಡಿದ್ದಕ್ಕೆ ತನ್ನ ಪ್ರಾಣವನ್ನೇ ಕಳ್ಕೊಂಡಿದ್ದಾನೆ. ರೇಬಿಸ್ ಅವನ ಜೀವವನ್ನೇ ಬಲಿ ತೆಗೆದುಕೊಂಡಿದೆ. ಬ್ರಿಜೇಶ್ನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ಕೊಳ್ಳೋಣ. ಓಂ ಶಾಂತಿ. ಇನ್ನು ಡಾಕ್ಟರ್ಸ್ ಪ್ರಕಾರ ಒಂದ್ ವೇಳೆ ನಾಯಿ ಕಚ್ಚಿದ್ರೆ 24 ಗಂಟೆಯೊಳಗೆ ಫಸ್ಟ್ ಆಂಟಿ ರೇಬಿಸ್ ವ್ಯಾಕ್ಸಿನ್ ಹಾಕಿಸ್ಕೊಳ್ಬೇಕಂತೆ. ಫಸ್ಟ್ ಇಂಜೆಕ್ಷನ್ ಹಾಕಿಸ್ಕೊಳ್ಳಿಲ್ಲ ಅಂದ್ರೆ ವೈರಸ್ ಇಡೀ ಬಾಡಿಯಲ್ಲಿ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತಂತೆ. ಹಾಗೆ ಇದರ ಲಕ್ಷಣ ಕಂಡು ಬಂದ್ರೆ ರೋಗಿಯನ್ನ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ ಅಂತೆ. ಸರ್ವೆ ಪ್ರಕಾರ ನಮ್ಮ ಭಾರತದಲ್ಲಿ ನಾಯಿ ಕಚ್ಚೋದ್ರಿಂದ ವರ್ಷದಲ್ಲಿ ಸುಮಾರು 20,000 ಜನ ತಮ್ಮ ಪ್ರಾಣ ಕಳ್ಕೊತಾರಂತೆ. ಅದರಲ್ಲಿ ಹೆಚ್ಚಾಗಿ ಮಕ್ಕಳೇ ಇರ್ತಾರಂತೆ. ಬೇಗ ವ್ಯಾಕ್ಸಿನ್ ತಗೊಳ್ಳಿಲ್ಲ ಅಂದ್ರೆ ಈ ವೈರಸ್ ಮೆದುಳಿನ ತನಕ ಹೋಗಿ ಪ್ರಾಣ ಹೋಗೋ ಸಾಧ್ಯತೆ ಇದೆಯಂತೆ. ಒಟ್ನಲ್ಲಿ ಬ್ರಿಜೇಶ್ನ ಸ್ಟೋರಿ ನೋಡ್ತಿದ್ರೆ ಒಂದು ಮಾತನ್ನ ಹೇಳಬೇಕು. ದಯವಿಟ್ಟು ಯಾರಿಗಾದ್ರೂ ನಾಯಿ, ಬೆಕ್ಕು ಅಥವಾ ಯಾವುದೇ ಪ್ರಾಣಿ ಕಚ್ಚಿದ್ರೆ 24 ಗಂಟೆಯೊಳಗೆ ಹೋಗಿ ಮೊದಲು ಹೋಗಿ ಒಂದು ಇಂಜೆಕ್ಷನ್ ಹಾಕಿಸ್ಕೊಳ್ಳಿ. ನೆಗ್ಲೆಕ್ಟ್ ಮಾಡಬೇಡಿ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಂಜೆಕ್ಷನ್ ಇರುತ್ತೆ. ಪ್ರಾಣದ ಜೊತೆ ಚೆಲ್ಲಾಟ ಆಡೋಕೆ ಹೋಗಬೇಡಿ. ಹಾಗೆ ರೇಬೀಸ್ ಯಾವುದೋ ಸಣ್ಣ ಪುಟ್ಟ ಕಾಯಿಲೆ ಅಲ್ಲ, ಇದು ಪ್ರಾಣಘಾತುಕ ಆಗಿದೆ. ಆದರೆ ಈಗಿನ ಕೆಲ ಯುವಕ ಯುವತಿಯರು ರೇಬೀಸ್ ಎಲ್ಲ ಹಿಂದಿನ ಕಾಲದಲ್ಲಿ ಆಗ್ತಿತ್ತು, ಇವಾಗೇನಾಗಲ್ಲ ಅಂದ್ಕೊಂಡಿದ್ದಾರೆ. ಆದರೆ ಅದೆಲ್ಲ ಸುಳ್ಳು. ಇದರ ಲಕ್ಷಣ ಕಾಣಿಸಿಕೊಂಡ್ರೆ ತಡ ಮಾಡಬೇಡಿ. ಈ ಸ್ಟೋರಿ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನಿಮ್ಮವರ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ.